ಹೌದು, ಇದು ಪ್ರಸಿದ್ಧ ಜನಪ್ರಿಯ ನೀತಿ ಕಥೆಯಾಗಿದೆ. ಬುದ್ಧಿವಂತ ಕಾಗೆ. ಒಮ್ಮೆ ಒಂದು ಕಾಗೆ ಬಹಳ ದಾಹವಾಗಿತ್ತು. ಅದು ಎಲ್ಲ ಕಡೆ ನೀರನ್ನು ಹುಡುಕಿತು, ಆದರೆ ದೊರಕಲಿಲ್ಲ. ಕೊನೆಗೆ ಒಂದು ಮಡಕೆ ಕಂಡುಬಂದಿತು. ಅದರಲ್ಲಿ ಸ್ವಲ್ಪ ನೀರು ಇತ್ತು. ಹೌದು, ಇದು ಪ್ರಸಿದ್ಧ ಜನಪ್ರಿಯ ನೀತಿ ಕಥೆಯಾಗಿದೆ. ಬುದ್ಧಿವಂತ ಕಾಗೆ. ಒಮ್ಮೆ ಒಂದು ಕಾಗೆ ಬಹಳ ದಾಹವಾಗಿತ್ತು. ಅದು ಎಲ್ಲ ಕಡೆ ನೀರನ್ನು ಹುಡುಕಿತು, ಆದರೆ ದೊರಕಲಿಲ್ಲ. ಕೊನೆಗೆ ಒಂದು ಮಡಕೆ ಕಂಡುಬಂದಿತು. ಅದರಲ್ಲಿ ಸ್ವಲ್ಪ ನೀರು ಇತ್ತು, ಆದರೆ ಅದರ ತಳದಲ್ಲಿತ್ತು. ಅಲ್ಲಿ ತಲುಪಲು ಕಾಗೆಗೆ ಸಾಧ್ಯವಾಗಲಿಲ್ಲ. ಆಗ ಕಾಗೆ ಒಂದು ಉಪಾಯ ಮಾಡಿತು. ಅದು ಹತ್ತಿರದ ಜಾಗದಿಂದ ಒಂದು ಒಂದು ಕಲ್ಲು ತಂದು ಮಡಕೆಯೊಳಗೆ ಹಾಕತೊಡಗಿತು. ಪ್ರತಿ ಕಲ್ಲು ಹಾಕಿದಂತೆ ನೀರಿನ ಮಟ್ಟ ಎತ್ತರಕ್ಕೆ ಏರುತ್ತಿತು. ಕೊನೆಗೆ ನೀರು ಮೇಲಕ್ಕೆ ಬಂದು ಕಾಗೆ ಸುಲಭವಾಗಿ ನೀರನ್ನು ಕುಡಿಯಿತು. ಈ ಕಥೆಯಿಂದ ನಮಗೆ ತಿಳಿಯುವ ನೀತಿ ಏನೆಂದರೆ, ಬುದ್ಧಿಮತ್ತೆ ಮತ್ತು ಅದೃಢತೆ, ಹಗುರಾದ ಯತ್ನ ಎಂದರೆ ಯಾವಾಗಲೂ ಸಮಸ್ಯೆಗಳಿಗೆ ಉತ್ತಮ ಪರಿಹಾರ ದೊರಕುತ್ತದೆ. ಈ ಕಥೆಯು ನಮಗೆ ಜಾಣ್ಮೆಯಿಂದ ಮತ್ತು ತಾಳ್ಮೆಯಿಂದ ಕೆಲಸ ಮಾಡಿದರೆ ಯಾವುದೇ ಸವಾಲುಗಳನ್ನು ಗೆಲ್ಲಬಹುದು ಎಂಬುದನ್ನು ಕಲಿಸುತ್ತದೆ. ಧನ್ಯವಾದಗಳು.